ನಮಸ್ಕಾರ ಕರ್ನಾಟಕ, ನಿಮ್ಮ ALIVE KANNADA ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ subscribe ಆಗಿಲ್ಲದಿದ್ದಲ್ಲಿ ದಯಮಾಡಿ subscribe ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ದಯಮಾಡಿ ಮರೆಯಬೇಡಿ. ಹರಿ ಓಂ. ಮೊದಲಿಗೆ ಎಲ್ಲರೂ ಕೇಳಿದ್ರಿ ಕುಂಭರಾಶಿಯ ಒಂದು ಅಂಜನ ಶಾಸ್ತ್ರವನ್ನ ಹೇಳಿ ಗುರುಗಳೇ ಅಂತ. ನಾವು ಈ ಹಿಂದೆ ಕರ್ಕಾಟಕ ರಾಶಿಯದನ್ನ ಮಾಡಿಬಿಟ್ಟಾಗ ತುಂಬಾ ಜನ ಅದರಲ್ಲಿ ನಮಗೆ ಕೆಲವೊಂದು ರಾಶಿಗಳನ್ನ ನಮಗೆ ಸಂಪೂರ್ಣವಾಗಿ ವಿಸ್ತರಿಸಿ ಗುರುಗಳೇ ಅಂತ ಹೇಳಿದ್ರಿ. ಆದ ಕಾರಣ ಇವತ್ತಿಗೆ ನಾನು ಕುಂಭರಾಶಿಯ ಒಂದು ಅಂಜನ ಶಾಸ್ತ್ರವನ್ನ ನಾನು ಹೇಳಲಿಕ್ಕೆ ಅಂತ ಬಂದಿದ್ದೀನಿ. ಇಲ್ಲಿ ನೋಡಿ ವೀಕ್ಷಕರೇ, ಅಂಜನ ಶಾಸ್ತ್ರಕ್ಕೆ ಅಂತ ನಾನು ಎಲೆಗಳನ್ನು ತೆಗೆದುಕೊಂಡು ಅದರ ಒಂದು ಕುಂಭರಾಶಿಗೆ ಅಂತ ಇಟ್ಟಾಗ ನನಗೆ ಸಿಕ್ಕ ಒಂದು ವಿಳೆದೆಲೆ ಫಲ ಇದು. ಈ ವಿಳೆದೆಲೆಯಲ್ಲಿ ನಾನು ಅಂಜನವನ್ನು ಹಾಕಿದಾಗ ನನಗೆ ಇಲ್ಲಿ ತೋರಿಸಿದ್ದು ಹೇಗಿರುತ್ತೆ ಕುಂಭರಾಶಿಯವರ ಒಂದು ಗೋಚಾರ ಫಲ ಅನ್ನುವುದನ್ನ ಹೇಳ್ತೀನಿ. ದಯಮಾಡಿ ಕೊನೆಯವರೆಗೂ ಕೇಳಿ, ಯಾರು ಕೂಡ ಇದನ್ನ ಮಿಸ್ ಮಾಡ್ಕೊಂಬಿಡಿ. ಕುಂಭರಾಶಿಯವರದು ಅದರಲ್ಲೂ ಧನಿಷ್ಠ ನಕ್ಷತ್ರದ ಮೂರು ಮತ್ತು ನಾಲ್ಕನೇ ಪಾದ, ಶತಭಿಷ ನಕ್ಷತ್ರದ ಒಂದು ಎರಡು ಮೂರು ಮತ್ತು ನಾಲ್ಕನೇ ಪಾದಗಳು, ಪೂರ್ವ ಭಾದ್ರ ನಕ್ಷತ್ರದ ಒಂದು ಎರಡು ಪಾದಗಳಲ್ಲಿ ಜನಿಸಿರುವುದು ಕುಂಭರಾಶಿಯವರು ಅಂತ ನಿಮ್ಗೆಲ್ರಿಗೂ ಗೊತ್ತು. ಈ ನಕ್ಷತ್ರಗಳ ಆಧಾರಿತ ಮೇಲೆ ನಿಮ್ಮ ಈ ಒಂದು ಭವಿಷ್ಯ ಹೇಗಿರುತ್ತೆ ಅಂತ ನಾನು ಹೇಳ್ತೀನಿ. ನೋಡಿ, ಈ ಒಂದು ಅಂಜನಶಾಸ್ತ್ರ ಹೇಗಿರುತ್ತೆ ಅನ್ನೋದನ್ನ ಹೇಳ್ತೀನಿ. ಅಂಜನವನ್ನ ಹಾಕಿದಾಗ ಮೊದಲಿಗೆ ನೋಡಿ, ನಾನು ತೆಗೆದುಕೊಂಡ ಎಲೆಯಲ್ಲಿ ನೋಡಿ, ಇಲ್ಲಿ ನೀವು ನೋಡಬಹುದು, ಈ ಎಲೆಗಳಲ್ಲಿ ನಮ್ಗೆ ಬಹಳಷ್ಟು ತುಡುಗುಗಳಿವೆ. ಹಂಗೆ ಅಂತಂದ್ರೆ ನೀವು ಒಂದು ಏನೋ ಆ ಹೇಗೆ ಹೇಳ್ಬೋದು, ಒಂದು ಸ್ಕ್ರಾಚಸ್ ಅಂತ ಏನ್ ಹೇಳ್ತೀವಿ, ಇದು ಏನನ್ನ ನಿಮ್ಗೆ ತೋರ್ಸುತ್ತೆ ಅಂತ ಅಂದ್ರೆ ಜೀವನ ಇನ್ನ ಸರಿ ಹೋಗಿಲ್ಲ. ಜೀವನದಲ್ಲಿ ಎಷ್ಟೇ ಏಳಿಗೆಗೆ ನೀವು ಪ್ರಯತ್ನ ಪಡ್ತಿದ್ರು ಸಹ ಆ ಏಳಿಗೆ ನಿಮ್ಮ ಕೈ ದಕ್ತಿಲ್ಲ. ಯಾಕೆ ಅಂತ ಅಂದ್ರೆ ನೋಡಿ, ನಿಮ್ಮ ಸುತ್ತಮುತ್ತಲು ಇದು ನಿಮ್ಮ ಜೀವನ ಅಂತ ಅಂದ್ರೆ ನಿಮ್ಮ ಸುತ್ತಮುತ್ತಲು ನಿಮ್ಗೆ ಕಂಟಕಗಳಿವೆ. ಇದು ಒಂದು ಕುಟುಂಬದ ಕಂಟಕ, ಸ್ನೇಹಿತರ ಕಂಟಕ, ಧನ ಕಂಟಕ. ನೀವು ಏನೇ ನಿಮ್ಮ ಮನಸ್ಸಲ್ಲಿ ಸ್ಥಿರವಾಗಿ ಮಾಡ್ಬೇಕು ಅಂತ ಅಂದ್ಕೊಂಡ್ರು ಸಹ ನಿಮಗೆ ಅದು ಯಾವುದನ್ನು ಸಹ ಮಾಡಕ್ಕಾಗ್ತಿಲ್ಲ. ಇದು ನೋಡಿ, ಇದನ್ನು ನೀವು ಕ್ಲಿಯರ್ ಆಗಿ ನೋಡ್ಬೋದು. ಈ ಸುತ್ತಮುತ್ತಲೂ ನಿಮ್ಗೆ ಅಷ್ಟು ಒಂದು ಒಂದು ಗೋಚಾರದ ಒಂದು ಫಲವಿದೆ. ಮತ್ತು ನೋಡಿ, ಅಂಜನದ ಒಳಗೆ ಇವಾಗ ಹೇಳ್ತೀನಿ ನೋಡಿ, ಅಂಜನವನ್ನ ಹಾಕಿದಾಗ ಇಲ್ಲಿ ನೋಡಿ, ಇಲ್ಲಿ ಒಂದು ಗ್ಯಾಪ್ ಅನ್ನ ನೀವು ನೋಡ್ಬೋದು ಅಲ್ವಾ? ಇದು ಏನನ್ನ ನಿಮ್ಗೆ ತೋರಿಸುತ್ತೆ ಅಂತ ಅಂದ್ರೆ ಆರೋಗ್ಯದ ಸಮಸ್ಯೆ, ತೀವ್ರವಾದ ಆರೋಗ್ಯದ ಸಮಸ್ಯೆಯಿಂದ ನೀವು ಬಳಲ್ತೀರ. ಯಾಕೆ ಅಂತಂದ್ರೆ ಆರೋಗ್ಯ ಅನ್ನತಕ್ಕಂಥದ್ದು ಮನುಷ್ಯರಿಗೆ ತುಂಬಾ ಮುಖ್ಯವಾದದ್ದು. ಆದ್ರೆ ಇಲ್ಲಿನ ಈ ಒಂದು ರೇಖೆಯನ್ನ ನಾವು ಇಲ್ಲಿ ನೋಡಿದಾಗ ಇಲ್ಲಿ ನಾವು ನೋಡ್ಬೋದು, ಇಲ್ಲಿ ನಿಮ್ಗೆ ಆರೋಗ್ಯದ ಸಮಸ್ಯೆ ಬರತಕ್ಕಂಥದ್ದು ಆಯ್ತಾ? ಇಲ್ಲಿ ಆರೋಗ್ಯದ ಸಮಸ್ಯೆ ಬರ್ತದೆ. ಮತ್ತೆ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನಮ್ಗೊಂದು ಆ ಒಂದು ಆಕಾರದಲ್ಲಿ ಇಲ್ಲಿ ಒಂದು ನಮ್ಗೆ ಒಂದು ಗ್ಯಾಪ್ ಆಗಿದೆ. ಇದು ಏನನ್ನ ನಿಮ್ಗೆ ತೋರಿಸುತ್ತೆ ಅಂತ ಅಂದ್ರೆ ಮೋಸ, ವಂಚನೆ. ನೀವು ಮಾಡುವುದಲ್ಲ, ನಿಮಗೆ ಬೇರೆಯವರಿಂದ ಆಗುವ ಮೋಸ ಮತ್ತು ವಂಚನೆಯನ್ನ ಇದು ನಿಮ್ಗೆ ತೋರಿಸ್ಕೊಡುತ್ತೆ. ನೀವು ಯಾರನ್ನೇ ಎಷ್ಟೇ ನಂಬಿದರೂ ಸಹ, ಎಷ್ಟೇ ಜನನ ನೀವು ನಿಮ್ಮವರು ಅಂತ ಅನ್ಕೊಂಡ್ರು ಸಹ ನಿಮ್ಗೆ ಅವರು ದ್ರೋಹವನ್ನ ಮಾಡತಕ್ಕಂತಹ ಒಂದು ರೀತಿ. ನಿಮ್ಮಿಂದ ಧನ ಸಹಾಯವನ್ನ ಪಡ್ಕೊಂತಾರೆ ಅಥವಾ ಕೆಲಸದ ಸಹಾಯವನ್ನ ಪಡ್ಕೊಂತಾರೆ, ನಿಮ್ಮಿಂದ ಎಲ್ಲವನ್ನು ಮಾಡಿಸ್ಕೊಂತಾರೆ, ಕೊನೆಗೆ ನಿಮ್ಮನ್ನ ಯಾರೋ ಅನ್ನೋ ರೀತಿ ಬಿಟ್ಟು ಹೋಗ್ಬಿಡ್ತಾರೆ. ಮತ್ತು ನೋಡಿ, ಇಲ್ಲಿದೆ ನೋಡಿ, ಇಲ್ಲಿ ಎರಡು ರೇಖೆಗಳು ನೋಡಿ, ಇಲ್ಲಿ ನೋಡಿ ಗ್ಯಾಪ್ ನಿಮ್ಗೆ ಸುಳ್ಕೊಂಡಿದೆ. ಇದು ಏನನ್ನ ತೋರಿಸುತ್ತೆ ಅಂತ ಅಂದ್ರೆ ಕುಟುಂಬದಲ್ಲಿ ಶತ್ರುತ್ವ, ನಿಮ್ಮ ತಂದೆ ತಾಯಿ ಅಥವಾ ಅಕ್ಕ ತಂಗಿಯರು, ಒಡ ಹುಟ್ಟಿದ ಅಣ್ಣ ತಮ್ಮಂದಿರು ಯಾರೇ ಆಗಿರ್ಬೋದು, ನಿಮ್ಮ ಮೇಲೆ ಪ್ರೀತಿ ಇರೋ ತರ ನಿಮ್ಮ ಮುಂದೆ ನಟಿಸಿ ನಿಮ್ಮ ಹಿಂದೆ ನಿಮ್ಮ ಬೆನ್ನಿಗೆ ಚೂರಿ ಹಾಕತಕ್ಕಂಥದ್ದು. ಆದ್ರೆ ನೀವು ಎಷ್ಟೇ ಒಳ್ಳೆ ಮನಸ್ಸಿಂದ ಅವರಿಗೆ ಹತ್ರ ಆಗ್ಲಿಕ್ಕೆ ಅಂತ ನೀವು ಪ್ರಯತ್ನ ಪಟ್ಟರು ಸಹ ಅವರು ನಿಮ್ಮನ್ನ ತುಂಬಾ ದೂರ ತಳ್ಳಿಕೆ ಅಂತಾರೆ. ನೋಡ್ ನಿಜ ಅಲ್ವಾ? ಅವ್ರು ನಿಮ್ಮನ್ನ ಯಾವಾಗ್ಲೂ ನಿಮ್ಮಿಂದ ಎಲ್ಲವನ್ನೂ ಪಡ್ಕೊಂತಾರೆ. ಆದ್ರೆ ಕೊನೆಗೆ ನೀವು ಯಾರೋ ಸಂಬಂಧನೇ ಇಲ್ಲದೆ ಇರೋ ತರ ಅವರು ನಿಮ್ಮನ್ನ ದೂರ ಮಾಡಿ ಅಷ್ಟು ಜನ ಒಂದಾಗಿ ನಿಮ್ಮ ಮುಂದೆ ಇರ್ತಾರೆ. ನಿಮ್ಮ ಮನಸ್ಸಿಗೆ ಬೇಜಾರಾದರೂ ಸಹ ಯಾರೊಂದಿಗೂ ಹೇಳಿಕೊಳ್ಳಾಗದೆ ನೀವು ಒಬ್ಬರೇ ಅದನ್ನ ಅನುಭವಿಸ್ತಿರ್ತೀರ. ಅಂದ್ರೆ ನೋಡಿ ಇಲ್ಲಿ ಈ ಈ ನೋಡಿ ಈ ಪೋರ್ಷನ್ ಅಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಸಂಪೂರ್ಣವಾಗಿ ಒಂದು ಗಳಿಕೆ ಆಗಿದೆ. ಇದು ಏನನ್ನ ತೋರಿಸುತ್ತೆ ಅಂತಂದ್ರೆ ಮುಂದೆ ಜೀವನ ಇನ್ನ ಏಳಿಗೆ ಆಗತ್ತೆ, ಜೀವನ ಇನ್ನ ಏಳಿಗೆ ಆಗತ್ತೆ. ಆದ್ರೆ ಇವಾಗ ನೀವು ಎಷ್ಟೇ ಪ್ರಯತ್ನ ಪಟ್ಟರು ನಿಮ್ಗೆ ಯಾವುದೋ ಒಂದು ಕೈ ಹಿಡಿತಿಲ್ಲ. ಏಂತಕ್ಕೆ ಅಂತ ಅಂದ್ರೆ ಕುಂಭರಾಶಿಯವರು ನೋಡಿ, ಕೆಲವು ನೀವು ಕೆಲವೊಂದ್ಸಲ ಮಾಡೋ ತಪ್ಪೇನು ಅಂತ ಅಂದ್ರೆ, ನೀವು ನಿಮ್ಮ ಮೂಲ ದೇವರು ಅಂದ್ರೆ ಮನೆ ದೇವರು ಅಂತ ನಾವು ಏನ್ ಹೇಳ್ತೀವಿ, ನಿಮ್ಮ ಮನೆ ದೇವರನ್ನ ನೀವು ಅಷ್ಟಾಗಿ ಗಮನ ಮಾಡ್ಕೊಳ್ಳಲ್ಲ. ದಯವಿಟ್ಟು ಈ ಕೆಲಸವನ್ನ ಮಾಡಬೇಡಿ. ದೇವರಂದ್ರೆ ಎಲ್ಲರೂ ಒಬ್ಬರೇ ನಮಗ್ ಗೊತ್ತು. ಆದ್ರೆ ನಮ್ಮ ನಮ್ಮ ಸಂಸ್ಕೃತಿಯ ಪ್ರಕಾರ ಅಥವಾ ನಮ್ಮ ಒಂದು ಆ ಕುಟುಂಬದ ಒಂದು ವರ್ಗಕ್ಕೆ ಸೇರಿರ್ತಕ್ಕಂತಹ ಒಂದು ಮನೆ ದೇವರು ಅನ್ನತಕ್ಕಂಥದ್ದು ಎಲ್ರಿಗೂ ಇದ್ದೇ ಇರುತ್ತೆ. ನಾವು ಅದನ್ನ ಯಾವತ್ತೂ ಮರಿಬಾರ್ದು. ದಯಮಾಡಿ ನೋಡಿ, ನಿಮ್ಮ ಮನೆ ದೇವರಿಗೆ ನೀವು ಮೊದಲು ಹೋಗಿ, ಅಥವಾ ನಿಮ್ಮ ಮನೆ ದೇವರನ್ನ ನೀವು ಮನದಲ್ಲಿ ನೀವು ಹೋಗಿ ಪೂಜೆನೆ ಮಾಡಬೇಕು ಅಂತ ಏನಿಲ್ಲ. ನಿಮ್ಮ ಮನಸ್ಸಲ್ಲಿ ನಿಮ್ಮ ಮನೆ ದೇವರನ್ನ ನೆನ್ಸ್ಕೊಂಡ್ರು ಸಹ ನಿಮ್ಮ ಎಷ್ಟೋ ಕಷ್ಟಗಳಿಗೆ ಪರಿಹಾರ ಸಿಗುತ್ತೆ. ದಯಮಾಡಿ ಇದೊಂದನ್ನ ಮಾಡ್ಕೊಳ್ಳಿ. ಇದಕ್ಕೆ ಪರಿಹಾರ ಏನ್ ಮಾಡ್ಬೇಕು ಅನ್ನತಕ್ಕಂಥದ್ದನ್ನ ನಾ ಇನ್ನ ಕರ್ಕಾಟಕ ರಾಶಿಯವ್ರದ್ದು ಸಹ ವಿಡಿಯೋವನ್ನ ಬಿಡ್ಬೇಕು. ನಾನು ನಿಮ್ಗೆ ವಿಡಿಯೋವನ್ನ ಮಾಡ್ಬಿಡ್ತೀನಿ ಅಂತ ಹೇಳ್ತಾ ಮತ್ತೊಮ್ಮೆ ಹೇಳ್ತೀನಿ, ಉಚಿತ ಜಾತಕಗಳು ಬೇಕಾದಲ್ಲಿ ನಮ್ಮ comment ಸೆಕ್ಷನ್ ಅಲ್ಲಿ ಹೋಗಿ ನೀವು ಹುಟ್ಟಿದ ದಿನಾಂಕ, ತಾರೀಕು, ಆ ತಿಂಗಳು ಮತ್ತು ವರ್ಷ, ಆ ಸಮಯ ಹಾಗೂ ಸ್ಥಳ ಮತ್ತು ನಿಮಗೇನು ಕಷ್ಟ ಇದೆ, ಆ ಕಷ್ಟಕ್ಕೆ ನಾವು ಏನ್ ಪರಿಹಾರ ಕೊಡ್ಬೋದು ಅಥವಾ ಜಾತಕಗಳನ್ನ ಯಾವ ರೀತಿ ಕಳಿಸ್ಬೋದು ಅಂತಕ್ಕಂಥದ್ದನ್ನ ನೋಡ್ತೀವಿ. ನಮ್ಮ comment ಸೆಕ್ಷನ್ ಅಲ್ಲಿ ನಮ್ಮ ಮೇಲ್ I D pin ಮಾಡಿರ್ತೀವಿ ವೀಕ್ಷಕರೇ. ಆ ಮೇಲ್ ಐ ಡಿಗೆ ನೀವು ನಿಮ್ಮ ಇಷ್ಟನ್ನ ಇಷ್ಟೇನ ಅದರಲ್ಲಿ ಉಚಿತ ಏನು ದುಡ್ಡು ಯಾರ ಹತ್ರನೂ ನಾವು ಇಸ್ಕೊಳ್ಳಲ್ಲ. ನೀವು ಇಷ್ಟನ್ನ ಕಳಿಸ್ಕೊಟ್ರೆ ನಾವು ಒಂದು ಎರಡು ಮೂರರಿಂದ ಐದು ದಿನದಲ್ಲಿ ನಾನು ನಿಮಗೆ ಆ ಜಾತಕವನ್ನು ಬರೆದು ಕಳಿಸ್ತೀವಿ ಅಂತ ಹೇಳ್ತಾ, ಇದೇ ತರಹದ ರಾಶಿ ಭವಿಷ್ಯಗಳು ವಿಡಿಯೋಗಳಿಗೆ ನಮ್ಮ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ನಮ್ಮ ಪೇಜ್ನ subscribe ಮಾಡಿ, ನಾಲ್ಕು ಜನಕ್ಕೆ share ಮಾಡಿ, ಅವರು ಕೂಡ ನೋಡ್ಲಿ ಅಂತ ಹೇಳ್ತಾ ಶುಭ ದಿನ ಸ್ನೇಹಿತರೆ.